ಅಲಯನ್ಸ್ ಯೂನಿವರ್ಸಿಟಿಯಲ್ಲಿ ಅಂತಾರಾಷ್ಟ್ರೀಯ ಸ್ಕೂಲ್ ಲೀಡರ್ಸ್ ಕಾರ್ಯಾಗಾರ ಕರ್ನಾಟಕ ವಿಧಾನಸಭಾ ಸ್ಪೀಕರ್ ಯು ಟಿ ಖಾದರ್ ಅವರಿಂದ ಉದ್ಘಾಟನೆ. Alliance University pro chancellor Ajay Chabbi, ಶಿಕ್ಷಣ ತಜ್ಞೆ ಐಶ್ವರ್ಯ ಡಿಕೆಎಸ್ ಹೆಗಡೆ ಉಪಸ್ಥಿತಿ. ದೇಶದ ಪ್ರತಿಷ್ಠಿತ ನೂರಕ್ಕೂ ಹೆಚ್ಚು ಶಾಲಾ ಕಾಲೇಜುಗಳ ಪ್ರಾಂಶುಪಾಲರು ಭಾಗಿ. ಶಾಲಾ ಕಾಲೇಜು ಮತ್ತು ಯೂನಿವರ್ಸಿಟಿಯಲ್ಲಿನ ಟೀಚರ್ಸ್ಗೆ ಲರ್ನಿಂಗ್ ಅವಕಾಶ. ಬದಲಾದ ಯುಗದಲ್ಲಿ ಯುವ ಪೀಳಿಗೆಗೆ ಗುಣಮಟ್ಟದ ಶಿಕ್ಷಣ ನೀಡಲು ವಿಶ್ವಮಟ್ಟದಲ್ಲಿ ಸಮರ್ಥ ಮಾನವ ಸಂಪನ್ಮೂಲ ಸೃಷ್ಟಿಸುವುದು ನೂತನ ಆವಿಷ್ಕಾರ ಎಐಯನ್ನ ಶಿಕ್ಷಣ ಕ್ಷೇತ್ರದಲ್ಲಿ ಸಮರ್ಥ ಬಳಕೆ ಉದ್ದೇಶ. ವಿದ್ಯಾರ್ಥಿಗಳು ಮತ್ತು ಟೀಚರ್ಸ್ ನಡುವಿನ ಜ್ಞಾನದ ಅಂತರ ತಗ್ಗಿಸಲು ಇಂತಹ ಅಂತಾರಾಷ್ಟ್ರೀಯ ಸ್ಕೂಲ್ ಲೀಡರ್ಸ್ ಕಾರ್ಯಾಗಾರ ಹೆಚ್ಚು ಉಪಯುಕ್ತ. ಸ್ಪೀಕರ್ ಯು ಟಿ ಖಾದರ್ ಮತ್ತು ಶಿಕ್ಷಣ ತಜ್ಞೆ ಐಶ್ವರ್ಯ ಡಿಕೆಎಸ್ ಹೆಗಡೆ ಹೇಳಿಕೆ.
ಸಂಸ್ಥೆಯವರು ಇಡೀ ದೇಶದ ವಿವಿಧ ಶೈಕ್ಷಣಿಕ ಕ್ಷೇತ್ರದ ಮುಖ್ಯಸ್ಥರಿಗೆ ಬಹುಶಃ ಇವತ್ತು ಒಂದು ಕಡೆ ಬೆಂಗಳೂರಿನಲ್ಲಿ ಇವತ್ತು ಸೇರಿಸಿಕೊಂಡು ಅವರ ಒಂದು ಒಗ್ಗೂಡುವಿಕೆ ಮತ್ತು ಅವರ ಜ್ಞಾನವನ್ನು ಇವತ್ತು ಇಂಪ್ರೂವ್ ಮಾಡುವ ಮೂಲಕ ಭವಿಷ್ಯದ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿ ಪ್ರಯೋಜನ ಆಗುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ಇದು ನಮ್ಮ ಸಮಾಜಕ್ಕೆ, ರಾಜ್ಯಕ್ಕೆ ಮತ್ತು ದೇಶಕ್ಕೆ ಕೊಡುವಂಥ ಅತ್ಯಂತ ದೊಡ್ಡ ಕೊಡುಗೆ. ಅದಕ್ಕೆ ನಾನು ಅಲಯನ್ಸ್ ಯೂನಿವರ್ಸಿಟಿ ಮುಖ್ಯಸ್ಥರನ್ನು, ಸಿ ಡಿ ಮುಖ್ಯಸ್ಥರನ್ನು ಎಲ್ಲರ ಪರವಾಗಿ ನಾನು ಅಭಿನಂದ ಅಭಿನಂದನೆ ಶುಭಾಶಯ ಸಲ್ಲಿಸ್ತೇನೆ. ಎಲ್ಲ ಕಾರ್ಯಕ್ರಮವೂ ಕೂಡ ಭವಿಷ್ಯದ ದಿನಗಳಲ್ಲಿ ನಮ್ಮ ಶಾಲಾ ಮತ್ತು ಕಾಲೇಜಲ್ಲಿ ಕಲಿಯುವಂಥ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಅವರ ತಂದೆ ತಾಯಿಯಂದರ ಆಸ್ತಿ ಸಂಪತ್ತು ಮಾತ್ರ ಅಲ್ಲ, ತಂದೆ ತಾಯಿಯಂದೇ ಆಸ್ತಿ ಸಂಪತ್ತು ಜೊತೆಯಲ್ಲಿ ಈ ಸಮಾಜದ ಮತ್ತು ದೇಶ ಸಂಪತ್ತಾಗಿ ಮಾರ್ಪಡಲಿಕ್ಕೆ ಇದೆಲ್ಲ ಕೂಡ ಇವತ್ತು ಪ್ರಯೋಜನ ಆಗ್ತದೆ. ಅದಕ್ಕಾಗಿ ಏರ್ಪಡಿಸಿದವರನ್ನು, ಭಾಗವಹಿಸಿದವರನ್ನು ನಿಮ್ಮೆಲ್ಲರನ್ನು ಅಭಿನಂದಿಸಿ ಮತ್ತು ಶುಭಾಶಯವನ್ನು ಕರ್ನಾಟಕದ ಜನತೆ ಪರವಾಗಿ ನಾನು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ದೇಶಕ್ಕೆ ಬೆಂಗಳೂರು ಏನು ಜ್ಞಾನದ ಜಗತ್ತು ಆಗುತ್ತಾ ಸರ್?
ಅದು ಈಗಾಗಲೇ ಬೆಂಗಳೂರು ಜ್ಞಾನದ ಜಗತ್ತು ಈಗಾಗಲೇ ಆಗಿದೆ.
ಎಜುಕೇಶನ್
ಅದೇ ನನಗೆ ಜ್ಞಾನ ಇದ್ದರೆ ಮಾತ್ರ ಸಾಕಾಗೋದಿಲ್ಲ, ನಾವು ಬೇರೆ ಜ್ಞಾನವನ್ನು ಕೂಡ ತಗೊಳ್ಬೇಕು. ಸೊ ಬೆಂಗಳೂರಿನವರು ಇರಲಿ, ಕರ್ನಾಟಕ ರಾಜ್ಯದ ಎಲ್ಲಿಯವರು ಇರಲಿ, ನಮ್ಗೆ ಕೊಡುವಂಥ ಆ ಜ್ಞಾನ ಜೊತೆಯಲ್ಲಿ ಬೇರೆಯವರಿಂದಲೂ ಕೂಡ ತಿಳುವಳಿಕೆ ಪಡ್ಕೊಳ್ಳಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡಬೇಕು, ಆಸಕ್ತಿ ಇರಬೇಕು, ಆ ಹುಮ್ಮಸ್ಸು ಕೂಡ ಇರಬೇಕಂತ ಎಲ್ಲರಿಗೆ ಹೇಳಲಿಕ್ಕೆ ಬಯಸ್ತೇನೆ.
ಇದೊಂದು ಸಿಲಿಕಾನ್ ಸಿಟಿ ಹಾಗೆ ಒಂದು ಎಜುಕೇಶನ್ ಹಬ್ ಕೂಡ ಆಗ್ತಾ ಇದೆ. ಇದಕ್ಕೆ ಸರ್ಕಾರಗಳು ಯಾವ ರೀತಿಯಾಗಿ ಏನು ಈ ರೀತಿಯಾದಂಥ ಒಂದು ಎಜುಕೇಶನ್ಗೆ ಸಂಬಂಧಪಟ್ಟಂತೆ ಈ ರೀತಿಯಾದಂಥ ಸಮಿಟ್ಗಳನ್ನು ಮಾಡೋದ್ರಿಂದ ವಿದ್ಯಾರ್ಥಿಗಳಿಗೂ ಕೂಡ ಎಷ್ಟು ಮಟ್ಟಿಗೆ ಉಪಯೋಗ ಆಗುತ್ತೆ ಮತ್ತು ಸರ್ಕಾರ ಕೂಡ ಯಾವ ರೀತಿ ಕೈ ಜೋಡಿಸ್ಬೋದು ಸರ್?
ನೋಡಿ, ಸರ್ಕಾರಗಳು ಈ ರೀತಿ ಕೈ ಜೋಡಿಸಿ ಪ್ರೋತ್ಸಾಹ ಕೊಟ್ಟ ಕಾರಣವೇ ಈ ರೀತಿ ಎಲ್ಲ ಶೈಕ್ಷಣಿಕ ಸಂಸ್ಥೆಗಳು, ಶೈಕ್ಷಣಿಕ ಕೇಂದ್ರಗಳು ಇವತ್ತು ಈ ರೀತಿ ಸಮ್ಮಿಟಲ್ಲಾಗಲಿಕ್ಕೆ ಕಾರಣವಾಗ್ತದೆ. ಪರೋಕ್ಷವಾಗಿ ಒಂದಲ್ಲೊಂದು ರೀತಿಯಿಂದ ಸಹಕಾರ ಇದು ಹಿಂದೆಯಿಂದಲೂ ಕೂಡ ಸಹಕಾರ ಮಾಡ್ತಾ ಬಂದಿದೆ. ನಮಗೆ ಸಂತೋಷ ಏನು, ಎಲ್ಲವೂ ಕೂಡ ಸರ್ಕಾರದ ಮೇಲೆ ಅವಲಂಬಿತರಾಗೋದು ಬಿಟ್ಟು ಖಾಸಗಿ ಯೂನಿವರ್ಸಿಟಿ ಅಂತ ಅಲಯನ್ಸ್ ಯೂನಿವರ್ಸಿಟಿ ಕೂಡ ಜವಾಬ್ದಾರಿ ಪಡೆದುಕೊಂಡು ಅದರಲ್ಲಿ ಆಸಕ್ತಿ ವಹಿಸಿ ತಮ್ಮ ಸಮಯ ಹಣವನ್ನೆಲ್ಲ ಬರೆದು ಅದನ್ನು ಉಪಯೋಗ ಮಾಡಿಕೊಂಡು ಸಮಾಜಕ್ಕೆ ಕೊಡುಗೆ ಕೊಡುತ್ತಿರುವುದು ಎಲ್ಲರಿಗೂ ಕೂಡ ಒಂದು ಮಾದರಿ. ಇದೊಂದು ದಿ ಒಂದು ದಿಕ್ಸೂಚಿ ಸಂದೇಶ.
ಬೇರೆ ಬೇರೆ ಶೈಕ್ಷಣಿಕ ಕೇಂದ್ರ ಮತ್ತು ಯೂನಿವರ್ಸಿಟಿಯವರು ಇಂಥ ಬೇರೆ ಬೇರೆ ವಿಚಾರಗಳಲ್ಲಿ ಈ ರೀತಿಯ ಕಾರ್ಯಗಳನ್ನು ಹಮ್ಮಿಕೊಂಡು ಅವರ ಕೊಡುಗೆಗೆ ನಮ್ಮ ಸಮಾಜ ಕೊಟ್ಟರೆ ಅದು ದೇಶಕ್ಕೆ ದೊಡ್ಡ ಲಾಭ ಆಗಲಿಕ್ಕಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಸರ್ಕಾರಿ ವ್ಯವಸ್ಥೆಯಲ್ಲಿ ಕೂಡ ಇವತ್ತು ಅವರಿಗೆ ಟ್ರೈನಿಂಗ್ ಇದೆ, ಇಲ್ಲಂತಲ್ಲ, ಇದರಲ್ಲಿ ಟ್ರೈನಿಂಗ್ ನಡೀತಾ ಇದೆ ಇದಕ್ಕೆ ಸಂಬಂಧಪಟ್ಟ ಬೇರೆ ಬೇರೆ ರೀತಿಯಲ್ಲಿ. ಸೊ ಈ ರೀತಿಯ ಒಂದು ದೊಡ್ಡ ಮಟ್ಟದ ಟ್ರೈನಿಂಗ್ ಅದು ಒಳಿತಂತ ಏನು ಅಭಿಪ್ರಾಯ ಪಟ್ಟಿದೆ, ಅದು ಕೂಡ ಖಂಡಿತವಾಗಿ ಪ್ರಯೋಜನ ಆಗ್ತದೆ.
ಹಾ ಸರ್, ಮಂಡೇ ಏನು ಸೋಮವಾರ ದಿನ ಸ್ವೀಟ್ ಸೆಷನ್ ಸ್ಪೀಕರ್ ಸರ್ಗೆ ಅವತ್ತಿನ ಚಾಲೆಂಜ್ ದಿನನ?
ಸೋಮವಾರ ಸ್ವೀಟ್ ಫುಲ್ ಸೆಷನ್ ಆಗ್ತದೆ, ಏನು ಟೆನ್ಷನ್ ಮಾಡಬೇಡಿ. ನೀವೊಂದು ಕರೆಕ್ಟ್ ಇದ್ರೆ ಆಯಿತು, ನಮಗೆಲ್ಲ ಕೂಡ ಸರಿ ಆಗ್ತದೆ.
ಸರ್, ಏನು ಆ, ಆ, ಈ- ಇವತ್ತು ಇಡಿ ಅವರು ಮಾಜಿ ಸಚಿವರನ್ನೊಬ್ಬರನ್ನ ಬಂಧಿಸಿದ್ದಾರೆ. ಅಂದ್ರೆ ಈ- ಈಗಾಗಲೇ ಇಲ್ಲಿ ರಾಜ್ಯದಲ್ಲಿ ತನಿಖೆ ನಡೀತಾ ಇದೆ. ಆ, ಮತ್ತು ಇನ್ನೊಂದು ಏನು ವಿರೋಧ ಪಕ್ಷಗಳು ಮತ್ತೊಂದು ಹೋರಾಟವನ್ನು ಕೂಡ ಮೂಡಾಗಿ ಸಂಬಂಧಪಟ್ಟಂತೆ ಹೋರಾಟವನ್ನು ಕೂಡ ನಡೆಸ್ತಾ ಇದೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ನೋಡಿ, ನಾನೀಗ ಸಂವಿಧಾನಬದ್ಧವಾದಂತಹ ಸಭಾದ ಹುದ್ದೆಯಲ್ಲಿದ್ದೇನೆ. ಈ ಸ್ಪೀಕರ್ ಪೋಸ್ಟಿಗೆ ಸಂಬಂಧಪಟ್ಟಂತ ವಿಚಾರ ಮಾತ್ರ ಕೇಳಿ, ಬೇರೆ ನನಗೇನು ಸಬ್ಜೆಕ್ಟೇ ಗೊತ್ತಿಲ್ಲ, ಎಲ್ಲ ಕಣ್ಣು ಮುಚ್ಚಿದ್ದೇನೆ ಈಗ ನಾನು.
ಹಾಂ, ಇವತ್ತಿನ ಇವೆಂಟ್ ನಮ್ಮ ಎಜುಕೇಷನ್ ಸಿಸ್ಟಮಲ್ಲಿ, ಕನ್ನಡದಲ್ಲಿ ಹೇಳ ಇಂಗ್ಲೀಷಲ್ಲಿ ಹೇಳ?
ಕನ್ನಡದಲ್ಲಿ.
ಹಾಂ, ನಮ್ಮ ಎಜುಕೇಷನ್ ಸಿಸ್ಟಮಲ್ಲಿ ಏನು ನಮಗೆ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ, ದ ನಮ್ಮ ಏನು ಎಜುಕೇಷನ್ ಸಿಸ್ಟಮಲ್ಲಿ ಬಿಗ್ಗೆಸ್ಟ್ ಗ್ಯಾಪ್ ಏನಿದೆ ಅಂತಂದರೆ, ನಮ್ಮ ಮಕ್ಕಳು ತುಂಬ ಬೇಗ ಎಲ್ಲ ಟೆಕ್ನಾಲಜಿನ ಕಲಿತಾ ಇದ್ದಾರೆ, ಬಟ್ ನಮ್ಮ ಟೀಚರ್ಸ್ಗೆ ಹೇಳ್ಕೊಡೋಕೆ ಯಾರೂ ಇಲ್ಲ. ಬಟ್ ಇವತ್ತಿನ ಪ್ರೋಗ್ರಾಮ್ ಹೆಂಗಿತ್ತು ಅಂತಂದರೆ, ಟೀಚರ್ಸ್ನೆಲ್ಲನೂ ಮಕ್ಳ ಥರ ಲರ್ನರ್ಸ್ ಆಗಿ ಮೂರು ದಿವಸ ಕೂರಿಸಿ, ಅವರು ಮಕ್ಳಿಗೆ ಹೋಗ್ಬಿಟ್ಟು ಏನು ಹೇಳ್ಕೊಡ್ಬೇಕು ಅಂತ ಒಂದು ಪ್ಲ್ಯಾಟ್ಫಾರ್ಮ್ನ ಕ್ರಿಯೇಟ್ ಮಾಡಿದ್ದಾರೆ. ಸೊ ನಾನು ಈ ಪ್ರೋಗ್ರಾಮ್ಗೆ ಕಂಗ್ರ್ಯಾಚುಲೇಷನ್ಸ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ it is very important that ನಾವು ನಮ್ಮ ಟೀಚರ್ಸ್ನು ಲರ್ನರ್ಸ್ ಆಗಿ ನೋಡಿ ಅವ್ರಿಗೂ ಒಂದು ಆಪರ್ಚುನಿಟಿ ಕೊಡಬೇಕು. ಅವ್ರಿಗೂ ಅರ್ಥ ಮಾಡಿಕೊಂಡು ಏನು ಮುಂದೆ ಮುಂದಿನ ದಿವಸದಲ್ಲಿ ಇಂಪಾರ್ಟೆಂಟು ಅವ್ರು ಕಲ್ತ್ಕೊಂಡು, ಆ ಕಲ್ತ್ಕೊಂಡಿರೋದನ್ನ ನೆಕ್ಸ್ಟ್ ಮುಂದಿನ ಪೀಳಿಗೆಗೆ ಹೇಳ್ಕೊಡೋಕ್ಕೆ ಒಂದು ಅವಕಾಶ ಮಾಡ್ಕೊಡೋಕ್ಕೆ ಈ ತ್ರೀ ಡೇಸ್ ಒಳ್ಳೆ ಲರ್ನಿಂಗ್ ಪ್ರೋಗ್ರಾಮ್. ಎಲ್ಲ ಟೀಚರ್ಸ್ಗೂ ಆಲ್ the best ಹೇಳ್ತೀನಿ. ಆಲ್ the best ಹೇಳಿ ಅವ್ರಿಗೆ ನೆಕ್ಸ್ಟ್ ಜರ್ನಿ ಆಫ್ ಲರ್ನಿಂಗ್ಗೆ thank you Alliance University and C I E ಇಂಟರ್ನ್ಯಾಷನಲ್ಗೆ for giving the opportunity for our teachers to become learners. Thank you so much.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.